I was yours, you were mine. But it's time to.
ನಮಸ್ಕಾರ. ಇವಾಗ ಮತ್ತೆ ಆಯಿಲೆಲ್ಲ ರೆಡಿಯಾಗಿದೆ. ಈ ಸಲನೂ ಸ್ವಲ್ಪ ಜಾಸ್ತಿನೇ ಕ್ವಾಂಟಿಟಿ ಆಯಿಲ್ ಮಾಡಿದ್ದೀನಿ. ಈ ಆಯಿಲ್ ಬಗ್ಗೆ ಡೀಟೇಲ್ಸ್ ಎಲ್ಲನೂ ನಾನು ನಿಮಗೆ ಪ್ಲೇ ಲಿಸ್ಟಲ್ಲಿ ಎಲ್ಲ ವಿಡಿಯೋ, ಪ್ರಿಪ್ರೇಷನ್ ವಿಡಿಯೋ ಎಲ್ಲ ಹಾಕಿದ್ದೀನಿ. ಮತ್ತು ಈ ಆಯಿಲ್ ಬಗ್ಗೆ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ ಹಾಗೂ ಒಳ್ಳೆ ರಿಸಲ್ಟ್ ಬರ್ತಾ ಇದೆ ಅಂತಲೂ ನಿಮಗೆ ಗೊತ್ತು. ಈ ಕಾಣಿಸ್ತಾ ಇರೋ ಈ ವಾಟ್ಸಪ್ ನಂಬರಲ್ಲಿ ಮೆಸೇಜ್ ಮಾಡಿದ್ರೆ ಆಯಿಲು ನಿಮಗೆ ಖಂಡಿತ ತಲುಪುತ್ತೆ. ಹಾಗೂ ಈಗ ಹೊಸ ಮತ್ತೆ ಯುಗಾದಿ ಹಬ್ಬಕ್ಕೆ ಆಫರು, ಒಂದು ಹಾಫ್ ಲೀಟ್ರ್ ಎಣ್ಣೆ ಮತ್ತು ಒಂದು ನೀಮ್ ಕೂಮ್ ಕಾಂಪ್ಲಿಮೆಂಟ್ರಿ, ಕಾಲು K G bath powder, face pack powder, hair wash powder ಹಾಗೂ ಹೇರ್ ಪ್ಯಾಕ್ ಇಷ್ಟನ್ನು ಕೂಡ thousand nine hundred and ninety nine ರುಪೀಸ್ಗೆ, ಅಂದರೆ ಕೊರಿಯರ್ ಚಾರ್ಜು ಎಕ್ಸ್ಟ್ರಾ ಆಗುತ್ತೆ, ಸಿಗುತ್ತೆ. ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ.
ಇದೆಲ್ಲ ಪ್ಯಾಕ್ ಮಾಡ್ತಾ ಇರೋದು ಒಂದು ದಿವಸದ ಆರ್ಡ್ರು. ತುಂಬ ಚೆನ್ನಾಗಿ ರೆಸ್ಪಾಂಡ್ ಮಾಡ್ತಾ ಇದ್ದಾರೆ ಎಲ್ಲಾಗೂ ಎಲ್ಲರೂ. ಹಾಗೂ ಈ ಆಯಿಲು ಮತ್ತು ನನ್ನ ಪ್ರಾಡಕ್ಟ್ಸ್ ಎಲ್ಲರಿಗೂ ಕೂಡ ಯೂಸ್ ಆಗ್ತಾಯಿದೆ. ಹಾಗೆ ನನ್ನ ಅಂಗಾಯ ಪುಡಿಗೆ half K G, one K G ಹಾಗೆಲ್ಲ ಆರ್ಡ್ರ್ ಬರ್ತಾಯಿದೆ. ಹೊಸದು ಅದು ಸ್ಟಿಕ್ಕರ್ ಬೇರೆಯೂ ರೆಡಿ ಆಯಿತು. ಅಂಗಾಯ ಪುಡಿ ಎಲ್ಲರಿಗೂ ಹೆಲ್ಪ್ ಆಗ್ತಾಯಿದೆ. ಎಸ್ಪೆಷಲಿ ಲಿವರ್ ಪ್ರಾಬ್ಲಮ್ ಅವ್ರಿಗೆ, ಡಯಾಬಿಟೀಸ್ ಅವ್ರಿಗೆ, ಆಮೇಲೆ ಇಂಡೈಜೆಷನ್ ಇರೋರಿಗೆ, ಇಮ್ಯುನಿಟಿ ಕಮ್ಮಿ ಇರೋರಿಗೆ ಎಲ್ಲರಿಗೂ ಈ ಥರ ತುಂಬ ಮೆಸೇಜ್ಗಳು ಬರ್ತಾಯಿದೆ. ನಾನು ನಾನು ನಿಮಗೆ ಇಲ್ಲಿ ಒಂದು ಪೋಸ್ಟ್ ಮಾಡಿದ್ದೀನಿ ಅಷ್ಟೇ, ಲಾಂಗ್ ಇದಾಗ್ಬಿಡುತ್ತೆ ಜಾಸ್ತಿ ಅಂತ ಅಂದ್ಬಿಟ್ಟು. ಸೊ ಇನ್ನೂ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಎಲ್ಲ ಕೊಡ್ತೀನಿ. ಸೊ ಎಲ್ಲ ಪ್ಯಾಕ್ ಆಯಿತು ಪ್ರಾಡಕ್ಟ್ಸ್ ಎಲ್ಲರೂ. ಸೊ ಕೊರಿಯರ್ ಅವರು ಕೂಡ ತೊಗೊಂಡು ಹೋಗ್ತಾ ಇದ್ದಾರೆ. ಹಾಗೆ ಈ ಸಲ ಯುಗಾದಿ ಆಫರ್ ಏನು ಅಂತ ಎಲ್ಲರೂ ಕೇಳಿದ್ರು. ನು ಇನ್ನೂರೈವತ್ತು ಗ್ರಾಮು ಫೇಸ್ ಪ್ಯಾಕು, ಇನ್ನೂರೈವತ್ತು gram hair pack, bath powder, hair washing powder, ಅರ್ಧ ಲೀಟ್ರ್ ಆಯಿಲು, ಒಂದು ಕೂಮ್ ಕೂಡ ಇರುತ್ತೆ ಇದರಲ್ಲಿ.
ಜೈ Shriram. Welcome back to Veena Sridhar's Kitchen. ಎಲ್ಲ ಮಹಿಳೆಯರಿಗೂ ಮಹಿಳೆಯರ ದಿನದ ಶುಭಾಶಯಗಳು. ಸ್ವಲ್ಪ ಲೇಟಾಗಿ ಹೇಳ್ತಾ ಇದ್ದೀನಿ. ಮೊನ್ನೆ ನಮ್ಮ ಏರಿಯಾದಲ್ಲಿ ಬಸವ ಬಳಗ ಲೇಡೀಸ್ ವಿಂಗಲ್ಲಿ ಮಿಲೆಟ್ಸ್ ಕುಕಿಂಗ್ ಕಾಂಪಿಟೇಷನ್ ಇತ್ತು. ಅದರಲ್ಲಿ ನನ್ನ ಜಡ್ಜಾಗಿ ಕರೆದಿದ್ರು. ಏಜ್ ಲಿಮಿಟೇಷನ್ಸ್ ಎಲ್ಲ ಇಲ್ಲದೇ, ಏನೂ ಯಾವೇ ಥರ ಕಂಡೀಷನ್ ಇಲ್ಲದೇ ಎಲ್ಲರೂ ಭಾಗವಹಿಸಿದರು. ಅವ್ರದ್ದು ಉತ್ಸಾಹ ನೋಡಿ ಆ್ಯಕ್ಚುಲಿ ನನಗೆ ತುಂಬಾ ಖುಷಿ ಆಯಿತು. ಅದಕ್ಕೆ ಈ ವಿಡಿಯೋ ಮುಖಾಂತರ ನಾನು ಏಳು ಒಂದು ಒಂದು ಪ್ರೆಷಿಯಸ್ ಮಾತುಗಳನ್ನ ನಾನು ಹೇಳ್ತೀನಿ. ಅದೇನೆಂದರೆ, ಹೆಂಗಸರಾದ ನಾವು ನಮಗೆ ನಾವು ಹೇಳ್ಕೊಳ್ಳೋದು, ದಿನ ಬೆಳಗಾದರೆ ಏನೇನು ಮಾತುಗಳನ್ನ ನಾವು ಹೇಳಿಕೊಂಡು ನಮ್ಮ ಲೈಫ್ನಲ್ಲಿ ನಾವು ಹೇಗೆ ಕಾನ್ಫಿಡೆನ್ಸ್ನ ಇಂಪ್ರೂವ್ ಮಾಡ್ಕೊಳ್ಬೋದು, ಎಲ್ಲದಕ್ಕೂ ಮಾಡೋದಕ್ಕೂ ಉತ್ಸಾಹ ತೋರಿಸೋದು, ಜೀವನದಲ್ಲಿ ತುಂಬ ಉತ್ಸಾಹನ ಕಲಿಯೋದು, ಹಾಗೂ ಬೇರೆಯವ್ರನ್ನ ನೋಡಿನೂ ನಾವು ತುಂಬ ಕಲಿಬೇಕು ಅಂತ ಇರುತ್ತೆ ಕೆಲವು ಸರ್ತಿ ಎಲ್ಲ. ಅದನ್ನೆಲ್ಲ ತುಂಬ ಮನಸ್ಸಿಂದ ಹಾರ್ದಿಕವಾಗಿ ಸ್ವಾಗತ ಮಾಡೋದು ಅವ್ರ ಸಜೆಷನ್ನು.
ಅವ್ರ ಆ್ಯಕ್ಟಿವಿಟೀಸು, ಅವ್ರದ್ದು ಏನಾದರೂ ಇಂಟ್ರೆಸ್ಟಿಂಗ್ ಸಬ್ಜೆಕ್ಟು ಎಲ್ಲದು ನಾನು ಈ ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೀನಿ. ಏನಂತಂದರೆ ಏಳು ಥಿಂಗ್ ಅಂದರೆ seven things to tell yourself every day ಅಂತ ಇದ್ರದ್ದು ಟಾಪಿಕ್.
ಚೆನ್ನಾಗಿದೆ.
ಇಲ್ಲ, ನೀವೇನು ಮಾಡ್ಬೋದು ಅಂದರೆ ಬಾರ್ಲಿನ ತೊಳೆದ್ಬಿಟ್ಟು ಒಂದ್ಸಲ ಮನೆಯಲ್ಲಿ ನೆರಳಲ್ಲಿ ಬರ್ತೇನೆ ಒಣಗಾಕಿ ಇಲ್ಲ, ತರತರಿ ರವೆ ಮಾಡಿಟ್ಬಿಡಿ.
ಹಾಂ, ಪೌಡ್ರ್ ಮಾಡಿ. ಹೌದು. ಹ್ಞೂ.
ರವೆ ಮಾಡಿಟ್ಕೊಂಡು ಅದನ್ನು ನೀವು ಇಮಿಡಿಯೇಟಾಗಿ ಯೂಸ್ ಮಾಡ್ಬೋದು.
ಹಾಂ. ಓ, ಅಂದರೆ ನಾವು ಅದನ್ನ ನೆನೆ ಹಾಕೋದೇ ಬೇಕಾಗಿಲ್ಲ.
ಬೇಕಾಗಿಲ್ಲ, immediate use ಮಾಡಿ.
Very good, very good, that's a good idea. ಅದು ಮನೆಗೆ ಉಪ್ಪಿಟ್ಟು, ಅದಲ್ಲ, ಉಪ್ಪಿಟ್ಟಿಗೆ ಎಲ್ಲದಕ್ಕೂ ಬೇಕಾದ್ರೆ ಆ್ಯಡ್ ಮಾಡ್ಕೊಂಡು ಮಾಡ್ಬೋದು.
ಹಾಂ, ಎಲ್ಲದಕ್ಕೂ ಎಲ್ಲದಕ್ಕೂ ಮಾಡ್ಬೋದು.
ಅದೇ ತುಂಬ ಬೇಗ ಬಾರ್ಲಿ ಅಂತಾರಲ್ಲ.
ಅಲ್ಲ ಇಲ್ಲ, ನೀವು ಹಂಗೆ ಮಾಡಿದ್ರೆ ಅದನ್ನ ಬ್ರೇಕ್ ಮಾಡಿಬಿಟ್ಟಿರ್ತೀರಲ್ಲ ನೀವು.
ಹಾಂ, ಹಂಗಾಗಿ ತೊಂದರೆ ಆಗಲ್ಲ, ಡೈಜೆಷನಿಗೆ ತೊಂದರೆ ಆಗಲ್ಲ.
ಬ್ರೇಕ್ ಮಾಡಿದ್ರೆ ಬೇಗ ಏ ಅದಕ್ಕೂ ಇದಕ್ಕೂ ಏನು ಸಂಬಂಧ ಇಲ್ಲ.
Oh, thanks for your gift madam. ಹಾಂ.
ಎಳ್ಳು ಹುರ್ಕೋಬೇಕು, ಎಲ್ಲ ಪುಡಿ ಮಾಡಿ.
ಅಂದರೆ ಐದು ಕಪ್ಪು.
ಹಾಂ, ಆಯ್ತು. ಇದನ್ನೆಲ್ಲ ಎಲ್ಲ ಪುಡಿ ಮಾಡಿ ಮಿಕ್ಸ್ ಮಾಡ್ಕೋಬೇಕು. ಮತ್ತು ಇದು ಇನ್ನು ಶುಂಠಿ ಪುಡಿ ಮಿಕ್ಸ್ ಮಾಡಿಬಿಟ್ಟು ಬೆಲ್ಲದ ಎಳೆ ಪಾಕ ತಗೋಬೇಕು. ಆ ಪಾಕದ ಕಟ್.
ಗಸಗಸೆ, ತೆಂಗಿನಕಾಯಿ ಪೇಸ್ಟ್ ಮಾಡಿ ಹಾಕಿ.
ಹ್ಞೂ ಹ್ಞೂ ಅಂದರೆ ಮಿಲೆಟ್ಸ್ ಟೂ ಅವರ್ಸ್ ನೆನೆಸಿಬೇಕು.
ಆಮೇಲೆ ನಿಮ್ಗೆ ಎಷ್ಟು ಹಾಂ, Millets two hours ನೆನೆಸ್ಬೇಕು.
millets two hours.
ಅವಾಗಲೇ ಸ್ವಲ್ಪ ಚೆನ್ನಾಗಿ ಬೇಯೋದು, ಇಲ್ಲಾಂದ್ರೆ ಬೇಯಲ್ಲ ಒಂಥರ.
ಅದೇ ಅದೇ ಬೇಗ ಚೆನ್ನಾಗಿದೆ. Thank you. ಈ ಮಿಲೆಟ್ಸ್ ಕುಕ್ಕಿಂಗ್ ಕಾಂಪಿಟೇಷನ್ ಆದಮೇಲೆ ಒಂದು ದಿವಸ ಮಹಿಳಾ ದಿನಾಚರಣೆ ಅಂತಲೇ ಫಂಕ್ಷನ್, ದೊಡ್ಡ ಫಂಕ್ಷನ್ ಮಾಡಿದ್ರು. ಅದಕ್ಕೂ ಕೂಡ ನನ್ನ ಪರಿಚಯ ಎಲ್ಲರಿಗೂ ಮಾಡಿಸಿ ನನ್ನ ಪ್ರೈಸ್ ಡಿಸ್ಟ್ರಿಬ್ಯೂಷನಾಗಿ ಕರೆದಿದ್ರು, ಗೆಸ್ಟಾಗಿ ಕರೆದಿದ್ರು. ಆ ವಿಡಿಯೋನು ಕೂಡ ನೋಡೋಣ ಬನ್ನಿ. ಸೊ ಇವಾಗ ನಾವು ಹೇಳಿದ ಟಾಪಿಕ್ನ ನಾನು ಹೇಳ್ಕೊಂಡು ಬರ್ತಾ ಇರ್ತೀನಿ. ಮಧ್ಯದಲ್ಲಿ ಸ್ವಲ್ಪ ಸ್ವಲ್ಪ ನಿಮಗೂ ಕೂಡ ಎಂಟರ್ಟೈನ್ಮೆಂಟ್ ಇರುತ್ತೆ. ಫಸ್ಟು ನಾವು ತಿಳ್ಕೊಳ್ಬೇಕಾಗಿರೋದು ಲೈಫ್ is precious ಅಂತ ಗೆಳತಿಯರೆ. ಲೈಫು ಇವಾಗ ನಮಗೆ ಒಂದು ಸಿಕ್ಕಿರೋದು ಮತ್ತೆ ಡೆಫಿನೆಟಾಗಿ ನಾವು ಇವಾಗ ಕಾಲೇಜ್ ಡೇಸ್ ಕಾಲೇಜ್ ಡೇಸ್ ಬೇಕು ಅಂದರೆ ನಮಗೆ ಡೆಫಿನೆಟಾಗಿ ಸಿಗೋದಿಲ್ಲ.
ಹಟ್ಟಿ ಹಂಬಲವ್ಯಾಕ ಬೆಟ್ಟದ ಮಾದೇವ ಗತಿಯೆಂದು ಮಾದೇವ ನೀನೇ, ಮಾದೇವ ನೀನೇ, ಮಾದೇವ ನೀನೇ. ಬೆಟ್ಟಕೊಂಡೋಗೋಕೆ ಹಟ್ಟಿ ಹಂಬಲವ್ಯಾಕ ಬೆಟ್ಟದ ಮಾದೇವ ಗತಿಯೆಂದು ಅವರಿನ್ನು ಹಟ್ಟಿ ಹಂಬಲವ ತೊರೆದಾರೋ ಮಾದೇವ ನೀನೆ ಸೋಜುಗರ.
ಕಾಲೇಜ್ ಡೇಸ್ ಅಂತಲೇ ಅಲ್ಲ, ಯಾವುದೇ ಆಗಲಿ ನಾವು ಮಕ್ಕಳು ಚಿಕ್ಕವರಾಗಿದ್ದಾಗ ನಾವು ಎಂಜಾಯ್ ಮಾಡಿದ್ದು ಟೈಮ್ನ ಯಾವಾಗಲೂ ರಿವರ್ಸ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಸೊ ಲೈಫ್ ಪ್ರೆಷಿಯಸ್ ಅಂತ ಒಂದು ಸಲ ತಿಳ್ಕೊಂಡು ಬೇರೆ ವ್ಯಾಲ್ಯೂಸ್ಗಳಿಗೆಲ್ಲ ನಾವು ಬೆಲೆ ಕಟ್ಕೊಂಡು ಬೆಲ್ಲ ಬಂದರೆ, ಜೀವನದ ಮೌಲ್ಯ ಎಲ್ಲ ಅರ್ಥ ಮಾಡ್ಕೊಂಡು ಬಂದರೆ ಒಳ್ಳೆಯದು.
ದೇವರು ಹೆಣ್ಣನ್ನು ಸೃಷ್ಟಿ ಮಾಡಿರಬೇಕಾದ್ರೆ ಎಲ್ಲರಿಗೂ ಒಂದು ಥರದಲ್ಲಿ ಒಂದು ರೂಪಗಳು ಕೊಟ್ಟಿರ್ತಾರೆ. ಒಬ್ಬರಿಗೆ ಮೂಗು ಚೆನ್ನಾಗಿರುತ್ತೆ, ಒಬ್ರಿಗೆ ಕಣ್ ಕಣ್ಣು ಚೆನ್ನಾಗಿರುತ್ತೆ, ಒಬ್ಬರಿಗೆ ಕೈ ಬೆರಳುಗಳು ಚೆನ್ನಾಗಿರುತ್ತೆ. ಅದಕ್ಕೆ ಯಾವುದೇ ಕೀಳರಿಮೆ ನಮ್ಮಲ್ಲಿ ನಾವು ಇಟ್ಕೊಳ್ಬಾರ್ದು. I am the best ಅಂತ ಅಂದ್ಬಿಟ್ಟು ಕನ್ನಡಿಲಿ ನೋಡಿಕೊಂಡು ನಾವು ಹೇಳ್ಕೊಳ್ಬೇಕು. ನಾನಿಲ್ಲಿ ಹೇಳ್ತಾ ಇರೋದು ಫ್ರೆಂಡ್ಸ್, ದುರಹಂಕಾರದಲ್ಲಿ I am the best ಅಂತ ಹೇಳ್ಕೊಳ್ಬಾರ್ದು. I am best, ಹೌದು, ನಾನು ಯಾವುದ್ರಲ್ಲೂ ಕಮ್ಮಿ ಇಲ್ಲ, ನನ್ನನ್ನು ನಾನು ಇಂಪ್ರೂವ್ ಮಾಡ್ಕೊಳ್ಳೋಕ್ಕೆ ನನಗೆಲ್ಲ ಕಾನ್ಫಿಡೆನ್ಸ್ ನನಗಿದೆ ಅಂತ ನಾವು ಹೇಳ್ಕೊಳ್ಬೇಕು. ಇನ್ನು ಮೂರನೇ ವಿಷಯ, I can do anything ಅಂತ ಅಂದ್ಬಿಟ್ಟು, ನನ್ನಿಂದ ಎಲ್ಲ ಸಾಧ್ಯ ಇದೆ, ನನಗೆ ಏನು ಮಾಡೋಕ್ಕೂ ನನಗೆ ನನಗೆ ಶಕ್ತಿ ಇದೆ, ದೇವ್ರ ಶಕ್ತಿ ಕೊಟ್ಟಿದ್ದಾನೆ ನನಗೆ, ಯಾವುದೇ ಪರಿಸ್ಥಿತಿನ ನಾನು ಎದುರಿಸಬಲ್ಲೆ, ಯಾರಿಗೇ ಆಗಲಿ ನಾನು ಸಪೋರ್ಟಿವ್ ಆಗಿ ನಿಲ್ಲಬಲ್ಲೆ ಅಂತ ಒಂದು ಕಾನ್ಫಿಡೆನ್ಸ್ನ ನಮಗೆ ನಾವು ಬೆಳೆಸ್ಕೊಳ್ಳೇಬೇಕು. ಹಾಗೆ ಈ ಕಾನ್ಫಿಡೆನ್ಸ್ ಬೆಳೆಸ್ಕೊಳ್ಳೋ ಜೊತೆಗೆ ನಾಲ್ಕನೇದು ಏನಂದರೆ my future is bright ಅಂತ ಅಂದ್ಬಿಟ್ಟು. ಕೆಲವ್ರನ್ನ ನೋಡಿದ್ದೀರ, ಸೋ ಅಂತ ರಾಗ ಹಾಡ್ತಾರೆ, ನಂದು ಜೀವನನೇ ಮುಗ್ದೋಯ್ತು, ನನಗೆ ಹಾಗಾಯಿತು ಹೀಗಾಯಿತು ಅಂತ ಯಾವಾಗಲೂ ಗೋಳು ಕರಿತಿರ್ತಾರೆ. Negative thoughts, negative thinking and negative expressions ಇರೋರ ಜೊತೆ ಆದಷ್ಟು ಕಮ್ಮಿ ಬೆರೀರಿ. I am I am getting better, my future is bright ಅಂತ ಅಂದ್ಬಿಟ್ಟು ನೀವು ನೀವೇ ಅಂದ್ಕೊಂಡು, ನಾನು ಕಷ್ಟಪಟ್ಟರೆ ನನ್ನ ಫ್ಯೂಚರ್ ಬ್ರೈಟ್ ಆಗೇ ಆಗುತ್ತೆ, ನಾನು ಒಂದು ತಗ್ಗಿ ಬಗ್ಗಿ ನಡಿಬೇಕು, ನಾನು ದುರಹಂಕಾರದಿಂದ ನಡಿಬಾರ್ದು, ಜನಗಳನ್ನ ಮೆಚ್ಚುಗೆ ಗಳಿಸ್ಬೇಕು, ಇದೆಲ್ಲ ಸಾಫ್ಟಾಗಿ ನಾನು ಲೈಫ್ನಲ್ಲಿ ಮುಂದುವರ್ಕೊಂಡು ಹೋದರೆ ನನ್ನ ಲೈಫು, ನಂದು ಫ್ಯೂಚರ್ ಬ್ರೈಟ್ ಆಗಿರುತ್ತೆ ಅಂತ ನಾವು ಅಂದ್ಕೊಳ್ಬೇಕು. ಹಾಗೆಯೇ ಐದನೇದು ಏನಂತ ಅಂದರೆ I am getting better each and every day ಅಂತ ಅಂದ್ಬಿಟ್ಟು. ಈಗ ಕೆಲವರು ಯಾರಾದರೂ ಚೆನ್ನಾಗಿದ್ದೀರಾ ಅಂತ ಅಂದರೆ ಚೆನ್ನಾಗಿದ್ದೀವಿ ಅಂತಲೇ ಹೇಳೋದೇ ಇಲ್ಲ. ಅಯ್ಯೋ ಮೊನ್ನೆ ಹಾಗೆ ಕಾಯಿಲೆ ಬಂದಿತ್ತು, ಒಂದು ನೆಗಡಿ ಬಂದ್ಬಿಡ್ತು, ನಾನು ಚೆನ್ನಾಗೇ ಇಲ್ಲ, ನನ್ನ ಪರಿಸ್ಥಿತಿ ಹೀಗಿದೆ ಅಂತ ಗೋಳು ಕರಿತಾನೇ ಇರ್ತಾರೆ ಯಾವಾಗಲೂ. ಆ ಥರ ಇರಬಾರ್ದು. ಕಾಯಿಲೆ ಬಂದರೂ, ಏನಾದರೂ ನೆಗಡಿ, ಕೆಮ್ಮು, ಏನೇ ಕಾಲು ನೋವು ಏನೇ ಬಂದರೂ, ಓ ನಾಳೆಗೆ ನಾಳೆ ನಾನು ಸರಿ ಹೋಗ್ಬಿಡ್ತೀನಿ, ನಿನ್ನೆಗಿಂತ ನಾನು ಇವತ್ತು ಚೆನ್ನಾಗಾಗಿದ್ದೀನಿ, ನಾನು ಈಚ್ ಆ್ಯಂಡ್ ಈಚ್ ಡೇ ನಾನು ಬೆಟರಾಗಿ ಬೆಳೀತಾ ಇದ್ದೀನಿ, ನನಗೆ ಏನು ನೋವಿಲ್ಲ ಇವಾಗ, so I can do anything, I can do everything ಅನ್ನೋ ಥರ ಒಂದು ಕಾನ್ಫಿಡೆನ್ಸ್ನ ಬೆಳೆಸ್ಕೊಂಡು ಬರಬೇಕು. ಆಮೇಲೆ ಇದ್ರ ಜೊತೆಗೆ I will work hard ಅಂತ ಆರನೇದು ವಿಷಯ. I will work hard ಅಂತ ಅಂದರೆ ಇದೆಲ್ಲ ನಾನು ಹಿಂದೆ ಹೇಳಿರೋದೆಲ್ಲ ನಮ್ಮ ಮನಸ್ಸಿನಲ್ಲಿ ಗಟ್ಟಿಯಾದರೆ ನಾವು ವರ್ಕ್ ಹಾರ್ಡ್ ಅಂದರೆ ಗಟ್ಟಿಯಾಗಿ ನಾವು ಸ್ಟ್ರೆಂತ್ ಕೂಡಿಸ್ಕೊಂಡು ನಾವು ಎನಿಥಿಂಗ್ I can do ಅನ್ನೋ ಥರ ಕೆಲಸ ಮಾಡ್ಬೋದು. ನಾವು ಶ್ರಮಪಟ್ಟು ಜೀವನ ಮಾಡ್ತೀವಿ, ಶ್ರಮಪಟ್ಟು ಯಾವುದೇ ಕೆಲಸನ ಸಾಧಿಸ್ಕೊಳ್ತೀವಿ, ಯಾವುದೇ ಸಹಾಯ ಇಲ್ದನೂ ಆದಷ್ಟು ಮಟ್ಟಿಗೆ ನನ್ನ ಕೈಲಾದಷ್ಟು ಮಟ್ಟಿಗೆ ನಾನು ಇದೆಲ್ಲ ಕೆಲಸಗಳು ನಾನು ಮಾಡ್ಕೊಳ್ತೀನಿ ಅನ್ನೋದೊಂದು ಕಾನ್ಫಿಡೆನ್ಸ್ ನಾವು ಬೆಳೆಸ್ಕೊಳ್ಬೇಕು.
ಆಮೇಲೆ ನೋ ಎಕ್ಸ್ಕ್ಯೂಸಸ್. ನೋ ಎಕ್ಸ್ಕ್ಯೂಸಸ್ ಅಂದರೆ ನಮಗೆ ನಾವೇ ಯಾವುದೇ ಕ್ಷಮೆಗಳನ್ನ ಕೇಳ್ಕೊಳ್ಳೋ ಥರ ಇರಬೇಕು. ಎಲ್ಲರಿಗೂ ನಾವು ಏನು ಬೇಕಾದರೂ ಸುಳ್ಳು ಹೇಳ್ಬೋದು, ಏನು ಬೇಕಾದರೂ ಹೇಳ್ಬೋದು. ನಾನು ಅಲ್ಲೋಗಿದ್ದೆ, ಇಲ್ಲಿ ಹೋಗಿದ್ದೆ, ನಂಗೆ ಆ ಕೆಲಸ ಆಗಲಿಲ್ಲ, ಈ ಕೆಲಸ ಎಲ್ಲ ಆಗಲಿಲ್ಲ, ನಾನು ಈ ಕೆಲಸ ಮಾಡಿಬಿಡ್ತೀನಿ ಅಂತ ಮಾಡ್ದೇನೂ ಕೂಡ ಹೇಳ್ಬೋದು. ಆದರೆ ನಮ್ಮದು ಮನಸ್ಸಾಕ್ಷಿ ಅಂತ ಒಂದಿದೆ ಅಲ್ವಾ, ಅದಕ್ಕೆ ನಾವು ಯಾವತ್ತೂ ದ್ರೋಹ ಮಾಡಬಾರ್ದಲ್ಲ. No excuses. ಅದಕ್ಕೆ ನಾವು ಇಲ್ಲ ನಿನ್ನ ಕೈಯಲ್ಲಿ ಆಗ್ತಾ ಇತ್ತು, ನೀನು ಮಾಡೋದನ್ನು ನೀನು ಬಿಟ್ಟೆ ಅಂತ ಅಂದ್ಬಿಟ್ಟು ನಮ್ಮ ಮನಸ್ಸಾಕ್ಷಿ ನಮಗೆ ಬುದ್ಧಿ ಹೇಳುತ್ತಲ್ವ, ಬೇರೆಯವ್ರ ಬುದ್ಧಿ ಹೇಳೋದಕ್ಕಿಂತ ಮುಂಚೆ ಆ ಮನಸ್ಸಾಕ್ಷಿಗೆ ನಾವು ಬೆಲೆ ಕೊಟ್ಕೊಂಡು ನಮಗೆ ನಾವು ಸಬೂಬು ಹೇಳ್ಕೊಂಡಿರ್ತೀವಲ್ಲ, ಆ ಸಬೂಬುಗಳನ್ನೆಲ್ಲದನ್ನು ನಾವು ಆಚೆ ತಳ್ಳಿ ನಾವು ಮು ಜೀವನದಲ್ಲಿ ಮುಂದುವರಿಯೋಕ್ಕೆ ಆದಷ್ಟು ಟ್ರೈ ಮಾಡಬೇಕು. ಆಮೇಲೆ I was born to do great things. ನಾನು ಹುಟ್ಟಿರೋದು ಏನಾದರೂ ಒಂದು ಸಾಧನೆ ಮಾಡೋಕ್ಕೆ ಈ ಜೀವನದಲ್ಲಿ, ಹೀಗೆ ಬಂದು ಹೀಗೆ ಹೋಗೋದು ಒಂಥರ ಕಷ್ಟ ಆಗತ್ತೆ ಅಂತ ಅಂದ್ಬಿಟ್ಟು ಒಂದು ಮನಸ್ಸಿನಲ್ಲಿ ಧೈರ್ಯ ಹಾಗೂ ಒಂದು ನಿರ್ಣಯ ಮಾಡ್ಕೊಳ್ಬೇಕು. ನಾನು ಹೇಳೋದು ಆಚೆ ಹೋಗಿ ಕೆಲಸ ಮಾಡಿಬಿಟ್ರೆ, ದುಡ್ಡು ಸಂಪಾದನೆ ಮಾಡಿಬಿಟ್ರೇ ನಾನು ಫ್ಯೂಚರಲ್ಲಿ ಏನೋ ಗ್ರೇಟ್ ಥಿಂಗ್ಸ್ ಮಾಡಿಬಿಟ್ಟಿದ್ದೀನಿ ಅಂತ ಅಲ್ವೇ ಇಲ್ಲ. ಒಂದು ಹೌಸ್ ವೈಫ್ ಆಗಿ, ಒಂದು ತಾಯಿಯಾಗಿ, ಒಂದು ಮಗಳಾಗಿ, ತಂಗಿಯಾಗಿ, ಅಕ್ಕಾಗಿ, ಎಷ್ಟೊಂದು ಒಂದು ಹೆಂಡತಿಯಾಗಿ ಎಷ್ಟೊಂದು ಕರ್ತವ್ಯಗಳು ನಮಗೆ ಹೆಣ್ಣಾದವಳಿಗೆ ತುಂಬ ಇರುತ್ತೆ. ಅದರಲ್ಲಿ ಯಾವುದ್ರಲ್ಲಾದರೂ ಒಂದರಲ್ಲಿ ಶೈನ್ ಆಗಿ ಬೇರೆದ್ರಲ್ಲಿ ನಾರ್ಮಲ್ ಆಗಿದ್ರೂ ಏನೋ ಒಂದು ಒಂದು ಗ್ರೇಟ್ ಅಚೀವ್ಮೆಂಟ್ ನಮ್ಮದಾಗಿದೆ ಅಂತ ನಮಗೆ ಸಮಾಧಾನ ಆಗುತ್ತೆ. ಒಂದು ಒಳ್ಳೆ ತಂಗಿ ಆಗಿದ್ದರೂ ಅಷ್ಟೇ, ಒಳ್ಳೆ ತಾಯಿನಾದರೂ ಅಷ್ಟೇ, ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಟ್ಟು ದೇಶಕ್ಕೆ ಒಳ್ಳೆ ಪ್ರಜೆಗಳನ್ನು ಕೊಟ್ಟರು ಕೂಡ ಅದು ಕೂಡ ಏನೋ ಒಂದು ಸಾಧನೆ ಮಾಡ್ದಾಗೆ. ಆಮೇಲೆ people opinion don't affect me. ಇದೆಲ್ಲ ಮಾಡಬೇಕಾದ್ರೆ ನಾವು ಯಾರನ್ನೂ ಕೇರ್ ಮಾಡಬಾರ್ದು. ಕೇರ್ ಮಾಡಬಾರ್ದು ಅಂತಂದರೆ ನಾನು ಸಮಾಜಕ್ಕೆ ಹೆದರಬಾರ್ದು ಅಂತ ಹೇಳ್ತಾ ಇಲ್ಲ. ನಾವು ಇದೆಲ್ಲ ಮಾಡಬೇಕಾದ್ರೆ ಕೆಲವ್ರದ್ದೆಲ್ಲ ನಿಂದನೆ ಇರುತ್ತೆ, ಕೆಲವ್ರದ್ದೆಲ್ಲ ಹಂಗ್ಸೋದು ಗುಣ ಇರುತ್ತೆ, ಕೆಲವರು ಕಾಲೆಳೀತಾರೆ, ಕೆಲವರು ಇಂಪ್ರೂವ್ ಆಗಬಾರ್ದು ಅಂತ ಅಂದ್ಬಿಟ್ಟು ನಮ್ಮದು ಧೈರ್ಯನೂ ಕುಗ್ಗಿಸೋವಂಥವ್ರು ಇರ್ತಾರೆ. ಇದನ್ನೆಲ್ಲ ಅದು don't care master ಥರ ನಾವಿರಬೇಕು. ಯಾರೇ ಮಾತು ಯಾವುದೇ ಮಾತು ನಾವು ಕೇಳಬಾರ್ದು. ನಾವು ನ್ಯಾಯವಾದ ದಾರಿಲಿ ನಾವು ನಿಯತ್ತಿಂದ ಮತ್ತು ಶ್ರಮಪಟ್ಟು ಜೀವನ ಮಾಡ್ತಾ ಇದ್ದೀವಿ ಅಂತಂದರೆ ಯಾರಿಗೆ ಯಾಕೆ ಹೆದರಬೇಕು? ನಮ್ಮ ಶ್ರಮಕ್ಕೆ ನಮಗೆ ಬೆಲೆ ಇದ್ದೇ ಇದೆ, ನಮ್ಮ ನ್ಯಾಯಕ್ಕೆ ನಮಗೆ ಬೆಲೆ ಸಿಕ್ಕೇ ಸಿಗುತ್ತೆ. ಸೊ ಅದಕ್ಕೇ ಜನಗಳನ್ನ ಒಪಿನಿಯನ್ನ ನೀವು ಕೇರ್ ಮಾಡಿಬಿಟ್ಟು ಅವ್ರು ಹಂಗಂತಾರೆ, ನನಗೆ ಹಿಂಗಂತಾರೆ, ನಾನು ಅಲ್ಲೋಗಿ ಕೆಲಸ ಮಾಡಬಾರ್ದು, ಇಲ್ಲಿ ಹೋಗಿ ಕೆಲಸ ಮಾಡಬಾರ್ದು ಅಂತ ಇರಬಾರ್ದು. ಬೆಳಗ್ಗೆ ಎದ್ದು ಕನ್ನಡಿ ಮುಂದೆ ನಿಂತ್ಕೊಂಡು ನಮಗೆ ನಾವೇ ಹೇಳ್ಕೊಳ್ಬೇಕಾಗಿರೋ ವಿಷಯಗಳೆಲ್ಲ ಹೇಳಿದೆ. ಇದೆಲ್ಲ ಒಂದಕ್ಕೊಂದಕ್ಕೆ inter related. I am the best ಅಂತ ತಿಳ್ಕೊಳ್ಳೋದಕ್ಕೆ, I am the best ಅಂತಂದರೆ ದುರಹಂಕಾರದ ಮಾತು ಅಲ್ಲ ಅಂತ ಅಂದ್ಬಿಟ್ಟು ನಾನು ಹೇಳ್ತಾ ಇದ್ದೀನಿ. ಯಾಕೆ ಅಂತಂದರೆ ಒಂದು ತಾಯಿಯಾಗಿ ನನ್ನ ಮಕ್ಕಳಿಗೆ ಎಲ್ಲವುದು ಅಡುಗೆಗಳು ಮಾಡಿಕೊಟ್ಟೆ, ಮಕ್ಕಳು ಓದಬೇಕಾದ್ರೆ ಹೆಲ್ಪ್ ಮಾಡಿದೆ, ಮಕ್ಕಳುಗಳಿಗೆ ಬಟ್ಟೆ ಶುಭ್ರವಾಗಿ ಹಾಕ್ಕೊಳ್ಳೋಕ್ಕೆ ನಾನು ಸಹಾಯ ಮಾಡಿದೆ, ಇಲ್ಲ ಬಟ್ಟೆ ಎಲ್ಲ ಕ್ಲೀನಾಗಿ ಒಗೆದು ಮಕ್ಕಳಿಗೆಲ್ಲ ಕೊಟ್ಟೆ ಅನ್ನೋದು ಒಂದು ಗ್ರೇಟ್ ಥಿಂಗೇನೆ. So I am the best ಅಂತ ಆ ಟೈಮ್ನಲ್ಲಿ ನಾವು ಡೆಫಿನೆಟಾಗಿ ಹೇಳ್ಕೊಳ್ಬೋದು. ಯಾಕೆಂದರೆ ನಮ್ಮ ತಾಯಿ ಬಟ್ಟೆಗಳೆಲ್ಲ ಒಗೆದು ಹಾಕಿದ್ರೆ ನಮ್ಮನೆ ಪಕ್ಕದ ಮನೆಯವರೆಲ್ಲ ಸರೋಜಮ್ಮ ಅವರು ಪಂಚೆ ಬಟ್ಟೆ ಅಂದರೆ ಮುಸ್ರೆ ಬಟ್ಟೆ ಇರುತ್ತಲ್ಲ, ಮುಸ್ರೆ ಬಟ್ಟೆನ ಒಗೆದು ಹಾಕಿದ್ರು ಮೂಗು ಒರೆಸ್ಕೊಳ್ಬೋದು, ಅಷ್ಟು ನೀಟಾಗಿರುತ್ತೆ ಅಂತ ಹೇಳಿದ್ರು. ಅಷ್ಟು ಚೆನ್ನಾಗಿರುತ್ತೆ ಅಂತ ಯಾವಾಗಲೂ ನಮ್ಮ ತಾಯಿನ ಅಪ್ರಿಷಿಯೇಟ್ ಮಾಡೋರು ಎಲ್ಲರೂ, ಅವ್ರ ಫ್ರೆಂಡ್ಸ್ ಎಲ್ಲರೂ, ಸರೋಜಮ್ಮ ಅವರು ತುಂಬ ನೀಟ್ ಅಂತ ಅಂದ್ಬಿಟ್ಟು. ಸೊ ಈ ಥರ ಚಿಕ್ಕ ಚಿಕ್ಕದ ವಿಷಯಗಳನ್ನು ಕೂಡ ನಮ್ಮನ್ನು ನಾವೇನೆ ನಾವು ನಮ್ಮನ್ನು ನಾವೇನೆ ಉತ್ತೇಜನ ಒಳ್ಳೆ ರೀತಿಯಲ್ಲಿ ಮಾಡ್ಕೊಳ್ಳೋದ್ರಲ್ಲಿ ಯಾವುದೇ ತಪ್ಪಿಲ್ಲ ಅಂತ ನನ್ನ ಭಾವನೆ. ಆಮೇಲೆ ಲೈಫ್ is precious ಅಂತ ಹೇಳಿದೆ, ಎಲ್ಲ ಸೇರ್ಕೊಳ್ಳೋದು ಲೈಫ್ ಪ್ರೆಷಿಯಸ್ ಅಂತ ಅಂದರೆ ನೋಡಿ, ಎಲ್ಲರೂ ಹೇಳ್ತಾರೆ, ಹಿತಚಿಂತಕರು ಹಾಗೂ ಮೋಟಿವೇಶನಲ್ ಸ್ಪೀಚ್ ಕೊಡೋರು ಎಲ್ಲರೂ ಹೇಳ್ತಾರೆ, ನೆಗೆಟಿವ್ ಥಾಟ್ಸ್ನೆಲ್ಲ ನಿಮ್ಮ ಮನಸ್ಸು ಒಳಗಡೆ ತುಂಬ್ಕೋಬೇಡಿ, ಅದನ್ನೆಲ್ಲ ಕಸ ಅಂತ ಬಿಸಾಕಿ ಪಾಸಿಟಿವ್ ಥಾಟ್ಸ್ ಮಾತ್ರ ತುಂಬ್ಕೊಳ್ಳಿ, ಒಳ್ಳೇದು ಮಾತ್ರ ನೆನೆಸಿ ಅಂತ ಹೇಳ್ತಾರೆ. ಆದರೆ ಎಲ್ಲರಿಗೂ ಅದೆಲ್ಲ ಅಷ್ಟೊಂದು ವೇದಾಂತವಾಗಿ ಎಲ್ಲರಿಗೂ ಸಾಧ್ಯನೇ ಇಲ್ಲ ಅದು. ಬಟ್ ನನ್ನ ದೃಷ್ಟಿಲಿ ನಾನು ಏನು ಹೇಳ್ತೀನಿ ಅಂತ ಅಂದರೆ, ನಮ್ಮನ್ನು ನೋವು ಮಾಡಬೇಕು ಅಂತಲೇ ಕೆಲವರು ಮಾತಾಡ್ತಾರೆ, ಕೆಲವ್ರದ್ದು ಆ್ಯಕ್ಟಿವಿಟೀಸ್ ಇರುತ್ತೆ. ಇವಾಗ ಒಂದು ಫಂಕ್ಷನ್ಗೆ ಆಗಲಿ ನಮಗೆ ನೋವು ಮಾಡಬೇಕು ಅಂತಲೇ ಕರೆಯೋದಿಲ್ಲ, ಫಂಕ್ಷನ್ಗೆ ಹೋದ್ರೂ ನಮಗೆ ನೋವು ಮಾಡಬೇಕು ಅಂತಲೇ ನಮ್ಮನ್ನು ಸರಿಯಾಗಿ ಮಾಡಲ್ಲ, ನಮ್ಮನ್ನು ಇಲ್ ಟ್ರೀಟ್ ಮಾಡ್ತಾರೆ. ಬೇರೆಯವ್ರ ಜೊತೆ ಚೆನ್ನಾಗಿ ಮಾತಾಡಿ ಇವ್ರಿಗೆ ನೋವಾಗಲಿ ಅಂತಲೇ ನಮಗೆ ಬೇರೆ ಥರ ಬಿಹೇವಿಯರ್ ಎಲ್ಲ ತೋರಿಸ್ತಾರೆ. ಅದಕ್ಕೆ ನಮ್ಮ ಮನಸ್ಸನ್ನ ನಾವು, ನಾನಿದು ನಾನು ಪ್ರಾಕ್ಟಿಕಲಾಗಿ ಎಕ್ಸ್ಪೀರಿಯನ್ಸ್ ಮಾಡಿರೋದನ್ನು ನಾನು ನಿಮ್ಮ ಹತ್ರ ಹೇಳ್ಕೊಳ್ತಾ ಇರೋದು. ನೀವು ಅವರನ್ನು ಗೆಲ್ಲೋದಕ್ಕೆ ಬಿಡಬೇಡಿ, ನಾವು ಅವರನ್ನು ಗೆಲ್ಲೋದಕ್ಕೆ ಬಿಡಬಾರ್ದು. ಆ ಥರ ನೆಗೆಟಿವ್ ಪರ್ಸನ್ಸ್ನೆಲ್ಲ ನಾವು ಡೆಫಿನೆಟ್ಟಾಗಿ ನಮ್ಮ ಮುಂದೆ ಅವರು ಗೆಲ್ಲಬಾರ್ದು. ನಮಗೇನೋ ಅದು ನಮ್ಗೆ ಯಾವುದೇ ಎಫೆಕ್ಟ್ ಆಗಿಲ್ಲ ಅಂತ ತೋರಿಸ್ಕೊಂಡು ನಾವು ಧೈರ್ಯವಾಗಿ ಮುಂದುವರಿಯದೆ ನಿಜವಾಗ್ಲೂ ನಮ್ಮ ಜೀವನಕ್ಕೆ ನಾವು ಒಂದು ಕೊಡೋವಂಥ ಬೆಲೆ, ನಮಗೆ ನಾವು ಕೊಡೋವಂಥ ಬೆಲೆ, ನಾವೇನು ಚೀಪಲ್ಲ, ನಾವು ಯಾವ ಥರದಲ್ಲೂ ಕಮ್ಮಿ ಇಲ್ಲ, ಯಾವ ಥರದಲ್ಲೂ ನಾವು ಕೀಳರಿಮೆ ಇಟ್ಕೊಳ್ಳೂಬಾರ್ದು, ಯಾವ ಥರದಲ್ಲೂ ಒಂದು ನಮ್ಮದು ನ್ಯಾಯವಾಗಿದ್ದಾಗ ತಗ್ಗಿ ಬಗ್ಗಿ ನಡಿಲೂಬಾರ್ದು. ಸೊ ಇದನ್ನು ಈ ವಿಡಿಯೋನಲ್ಲಿ ನಾನು ತುಂಬ ದಿವಸದಿಂದ ಹೇಳಬೇಕು ಅಂತ ಅಂದ್ಕೊಂಡೆ. ಹೆಂಗಸರಿಗೆ ಫಂಕ್ಷನ್ಗೆ ಹೋಗಲಿ, ಇಲ್ಲ ಯಾರ್ದಾದ್ರೂ ಮನೆಗೆ ಹೋಗಲಿ, ಈ ಥರ ಬೇರೆ ಹೆಂಗಸರುಗಳು ಗಂಡಸರುಗಳು ಇರ್ತಾರೆ, ಅವ್ರನ್ನ ಇಲ್ ಟ್ರೀಟ್ ಮಾಡೋದು, ಅವ್ರಿಗೆ ನೋವು ಮಾಡಬೇಕು ಅಂತಲೇ ಮಾತಾಡೋರು ಎಲ್ಲ ಇದ್ದೇ ಇರ್ತಾರೆ. ದಯವಿಟ್ಟು ಅವರನ್ನು ಗೆಲ್ಲೋದಕ್ಕೆ ಬಿಡಬೇಡಿ. ನೀವು ನಾನು ಚೆನ್ನಾಗಿದ್ದೀನಿ, ನೀನೇನೇ ಹರ್ಟ್ ಮಾಡಿದ್ರು ನನಗೆ ಯಾವುದೂ ಅದು ತಗಲೇ ಇಲ್ಲ, ನಿನ್ನ ಬುದ್ಧಿನೇ ಅಷ್ಟು, ನಿನ್ನ ಯೋಗ್ಯತೆಯೇ ಅಷ್ಟು, ನಿಮ್ಮ ಯೋಗ್ಯತೆಗೆ ತಕ್ಕಂಗೆ ನೀವು ಮಾತಾಡ್ತೀರಾ ಅಂತ ಅಂದ್ಕೊಂಡು ನಿಮ್ಮ ಮನಸ್ಸಿನಲ್ಲಿ ಅಂದ್ಕೊಂಡು ಸುಮ್ಮನೆ ಇದ್ದುಬಿಡೋದು ಒಳ್ಳೆಯದು. ಸೊ ನನ್ನ ಈ ವಿಡಿಯೋ ನಿಮಗೆ ಡೆಫಿನೆಟ್ಟಾಗಿ ಯೂಸ್ಫುಲ್ ಆಗಿದೆ ಹಾಗೂ ಒಂದು ಉತ್ಸಾಹ ಬಂದಿದೆ ಲೈಫ್ನಲ್ಲಿ ಅಂತ ಅಂದ್ಕೊಳ್ತೀನಿ. Thank you for watching. ನಮಸ್ಕಾರ.